ವಂದೇ ಮಾತರಂ. ವಂದೇ ಮಾತರಂ. एहसास थोड़ा तो जगाए अपने दिलों में हम, क्या नाम है अपना जहां में, खड़े हैं कहाँ पे हम। है हमें जाना कहाँ और चले हैं कहाँ पे हम, हमसे पूछे है ये मादरे वतन।
ಸಾಕಷ್ಟು ಬಾರಿ ಆಟೋದವರು ಹೀಗಿದ್ದಾರೆ, ಆಟೋದವರು ಹಾಗಿದ್ದಾರೆ ಅಂತಕ್ಕಂಥ ಆರೋಪಗಳನ್ನೇ ಕೇಳಿರ್ತೀವಿ. ಆದ್ರೆ ವಿಜಯಪುರದಲ್ಲಿ ಆಟೋದವರು ಹೆಂಗಿದ್ದಾರೆ ಅನ್ನೋದನ್ನ ಇವತ್ತು ನೀವು ನೋಡ್ಬೇಕು. ಬನ್ನಿ ಅವ್ರ ಜೊತೆ ಮಾತಾಡೋಣ. ವಿಜಯಪುರದ ಆಟೋ ಚಾಲಕರ ಸಂಘ ಅಂದ್ರೆ ಜೈ ಹಿಂದ್ ಆಟೋ ಚಾಲಕರ ಸಂಘ ಆ, ನಮ್ ಜೊತೆಲಿ ಇದ್ದಾರೆ. ಅವರು ಒಂದು ವಿಶೇಷವಾದಂತಹ ಒಂದು ಆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಆ ವಿಶೇಷವಾದಂತಹ ಕಾರ್ಯಕ್ರಮ ಏನು ಅಂತಂದ್ರೆ, ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನಾಳೆ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಆಟೋ ಸರ್ವಿಸ್ ಅನ್ನ ಕೊಡ್ತಾ ಇದ್ದಾರೆ. ಬನ್ನಿ ಅವರಿಗೆ ಕೇಳೋಣ, ಈ ಆಟೋ ಸರ್ವಿಸ್ ಯಾಕೆ ನಿಮಗೆ ಇಂತಹ ಒಂದು ಇನ್ಸ್ಪೈರ್ ಆಯ್ತು, ಯಾಕೆ ಇಂತಹ ಒಂದು ವಿಚಾರ ಬಂತು ಅಂತ ಹೇಳಿ. ಏನು ಯಾರು ನಿಮ್ಗೆ ಈ ಪ್ರೇರಣೆ?
ಇದು ನಮ್ಮ ಮನಸ್ಸ ಬಂದಿದ್ದು ನಾಳೆ ಫ್ರೀ ಬಿಡೋದು.
ಹಾ, ಯಾವ ಯಾವಾಗ್ಲಿಂದ ಮಾಡ್ತಾ ಇದ್ದೀರಿ?
ನಾವು ಎರಡ್ ಸಾವಿರದ ಹದಿನಾರಿಂದ ಮಾಡಿ ಮತ್ತೆ ಡೆಲಿವರಿ ಪೇಷಂಟ್ಗೆ ಮತ್ತು
ಈಗ ನಾಳೆ ಏನ್ ಮಾಡ್ತಾ ಇದ್ದೀರಿ?
ನಾಳೆಗೆ ವಿದ್ಯಾರ್ಥಿಗಳಿಗೂ ಮತ್ತು ಕಾಲೇಜ್ ಸ್ಟೂಡೆಂಟ್
ಉಚಿತವಾದಂತ ಸೇವೆ ಕೊಡ್ತೀವಿ.
ಉಚಿತ.
ಓಕೆ, ನಾಳೆ ವಿದ್ಯಾರ್ಥಿಗಳಿಗೆ ಎಲ್ಲಿಂದ ಎಲ್ಲಿವರೆಗೆ?
ಬ್ರಾಂಚ್ನಿಂದ ಸ್ಟೇಡಿಯಂ ತನ.
ಗಾಂಧಿ ಚೌಕದಿಂದ ಆ ಸ್ಟೇಡಿಯಂ ವರೆಗೆ ಉಚಿತವಾಗಿ ವಿದ್ಯಾರ್ಥಿಗಳಿಗೆ ಆಟೋಗಳನ್ನ ಫ್ರೀ ಆಗಿ ಮಾಡಿದ್ದಾರೆ.
ಸ್ಟೇಡಿಯಂ.
ಅವರಿಗೆ ನಿಜವಾಗ್ಲೂ ನಾವು ಧನ್ಯವಾದನ ಹೇಳ್ಬೇಕಾಗತ್ತೆ. ಅದೇ ರೀತಿ ಸಹೋದರಿ ಇದ್ದಾರೆ ಇಲ್ಲಿ, ಕಸ್ತೂರಿ ಅವರೇ.
ಏನು ಇದು ಇಂಥ ಒಂದು ಇನ್ಸ್ಪೈರ್ ಆಗ್ಲಿಕ್ಕೆ ಕಾರಣ ಏನು?
ಇನ್ಸ್ಪೈರ್ ಆಗ್ಲಿಕ್ಕೆ ಕಾರಣ ಅಂತಂದ್ರೆ ಸರ್, ಆಟೋದವರಲ್ಲಿಯೂ ಕೂಡ ಮಾನವೀಯತೆ ಇರುತ್ತದೆ ಅಂತ ಹೇಳಾಕ ಈ ಜೈ ಹಿಂದ್ ಅಸೋಸಿಯೇಷನ್ ದವರು ಒಂದು ಉದಾಹರಣೆಯಾಗಿದ್ದಾರೆ, ಪ್ರೇರಣೆಯಾಗಿದ್ದಾರೆ. ಯಾಕಂತಂದ್ರೆ ತುಂಬಾ ವರ್ಷಗಳಿಂದ ಅವರು ವಿಕಲಚೇತನರಿಗೆ ಮಾತ್ರ ಉಚಿತ ಸೇವೆ, ಗರ್ಭಿಣಿಯರಿಗೆ ಉಚಿತ ಸೇವೆಯನ್ನ ಕೊಡ್ತಾ ಇದ್ರು. ಆದ್ರೆ ನಾಳಿನ ದಿವಸ ಆಗಸ್ಟ್ ಪಂದ್ರ ಇರೋದ್ರಿಂದ ಸ್ವತಂತ್ರ ದಿನಾಚರಣೆಗೋಸ್ಕರ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಉಚಿತವಾದ ಸೇವೆಯನ್ನು ಒದಗಿಸ್ತಾ ಇದ್ದಾರೆ ಅಂತ ಹೇಳಿ ತುಂಬಾ ಖುಷಿ ಆಗತ್ತೆ ಸರ್ ನನ್ಗೆ ಇದನ್ನ ನೋಡ್ಬೇಕು.
ಆ, ನಮಸ್ಕಾರ ಸರ್. ಈ ನಾವೆಲ್ಲ ಆಟೋ ಸಂಘಟನೆಯವರು ಇದು ಯಾಕೆ ವಿಚಾರ ಮಾಡ್ಯವಪ್ಪ ಅಂತಂದ್ರ, ಈಗಾಗಲೇ ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ಜೀವವನ್ನೇ ಎಷ್ಟು ಪಣಕ್ಕಿಟ್ಟು ತ್ಯಾಗ ಮಾಡ್ಕಿಸಿದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಇಡ್ಸಿ ಕೊಟ್ಟಂತ ಮಹನೀಯರು ನೆನೆಸ್ಕೊಂಡು ನಾವು ಇವತ್ತಿನ ದಿವಸ ಜೀವ ತ್ಯಾಗ ಮಾಡ್ಲಿಕ್ಕೆ ಏನಾಯ್ತು, ಅಟ್ಲೀಸ್ಟ್ ಇದು ಸ್ವಲ್ಪ ಅಳಿಲು ಸೇವನೆ ಮಾಡ್ಕಿಸಿದ್ರ ಇದ್ರದ ಆಗಸ್ಟ್ ಹದಿನೈದರ ನಮಗೆ ಸಿಕ್ಕಂತ ಸ್ವಾತಂತ್ರ್ಯದ ಬಗ್ಗೆ ಹೆಮ್ಮೆ ಪಡೋಣ ಅನ್ನೋ ಒಂದು ಉದ್ದೇಶಕ್ಕಾಗಿ ಈ ಒಂದು ನಾವೆಲ್ಲ ಆಟೋ ಸಂಘಟನೆಯವರು ಈ ಕ್ರಮವನ್ನು ಕೈಗೊಂಡೆವು. ಅದಕ್ಕೆ ನಾಳಿನ ದಿವಸ ಏನದ, ನಾವು ಉಚಿತವಾದ ಸೇವೆ ಕೊಡಬೇಕು, ಇದರಿಂದ ನಾವು ದೇಶ ಸೇವೆಯನ್ನು ಹೆಮ್ಮೆಯಿಂದ ಮೆರಿಬೇಕನ್ನೋ ಒಂದು ಉದ್ದೇಶಕ್ಕಾಗಿ ಇದನ್ನು ನಾವು ಮಾಡಿದ್ದು ಸರ್.
ಅಂದ್ರೆ ಈಗ ಉಚಿತ ಆಟೋ ಸೇವೆ ಎಷ್ಟು ವರ್ಷದಿಂದ ಪ್ರಾರಂಭ ಮಾಡಿದ್ದಾರೆ?
ಸುಮಾರು ನಾವು ಏಳೆಂಟು ವರ್ಷದಿಂದ ನಾವು ಈಗಾಗಲೇ ಅಂಗವಿಕಲರಿಗೆ, ವೃದ್ಧರಿಗೆ ಹಾಗೂ ಯೋಧರಿಗೆ, ಇನ್ನು ಸಾಕಷ್ಟು ಕೆಲವೊಂದು ನಿರ್ಗತಿಕ ಕೆಲವೊಂದು ಸಾಕಷ್ಟು ಜನರು ಸದಾ ಇರ್ತಿರ್ತಾರೆ, ಅವರಿಗೆ ನಾವು ಮಾಡ್ಕೋತಾ ಬಂದಿದ್ದೀವಿ ಸರ್.
ಈಗ ಇದು ಆಟೋ ಚಾಲಕರ ಸಂಘ
ಆ, ಇದು ನಮ್ಮ ಸಂಘಟನೆ ಸುಮಾರು ಒಂದು ಐದಾರು ವರ್ಷದಿಂದ ನಮ್ಮ ಫೈರೋಜ್ ಮುಲ್ಲಾ ಅವರ ನೇತೃತ್ವದಾಗ, ಅವರ ಅಧ್ಯಕ್ಷತೆಯೊಳಗ ಇದು ಜಾರಿಗೆ ಬಂತು ಸರ್.
ಎಷ್ಟು ಆಟೋಗಳಿದ್ದಾವೆ?
ಈ ಸುಮಾರು ನೋಡ್ರಿ, ಈಗಾಗಲೇ ನಾವು ಒಂದು ಐವತ್ತರಿಂದ ಅರವತ್ತು ಆಟೋಗಳು ನಮ್ಮಲ್ಲಿ ಇವೆ ಸರ್.
ಈಗ ಮುಂದೆ ನಾಳೆ ಎಲ್ಲಿಂದ ಎಲ್ಲಿವರೆಗೆ?
ನಾಳೆಯಿಂದ ನೋಡಿ ಸರ್, ಗಾಂಧಿ ಸರ್ಕಲ್ದಿಂದ ಅಂಬೇಡ್ಕರ್ ಸರ್ಕಲ್ ಅಲ್ಲಿ ತನಕ ನಾವೇನದ ಶಾಲಾ ಮಕ್ಕಳಿಗೆ ಹಾಗೂ ಶಾಲಾ ಶಿಕ್ಷಕರಿಗೆ ಉಚಿತ ಸೇವೆ ಸಲ್ಲಿಸಬೇಕಂತೇಳಿ ತಿಳ್ಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ನಿಮ್ ಪೆಟ್ರೋಲ್ ಯಾರು ಹಾಕ್ಸ್ತಾರ?
ನೋಡಿ ಸರ್, ನಾವು ಯಾರ ಮ್ಯಾಗೂ ಏನು ಡಿಪೆಂಡ್ ಇಟ್ಟಿಲ್ಲ ಸರ್. ಯಾಕಂತಂದ್ರೆ ನಮ್ಮಲ್ಲಿ ನಮ್ಮ ಮನಸ್ಸಿನಿಂದ ಬಂದಂತ ಇದೊಂದು ದೇಶ ಸೇವೆ. ನಾವು ಇನ್ನೊಬ್ಬರ ಮ್ಯಾಗ ಡಿಪೆಂಡ್ ಆಗಿ ಯಾರಾದ್ರೂ ನಮಗೆ ಉಚಿತ ಏನಾದ್ರೂ ಸಹಾಯ ಮಾಡ್ತಾರ ಅನ್ನೋ ಉದ್ದೇಶ ನಮ್ಮಲ್ಲಿ ಇಲ್ಲ.
ಮತ್ತು ಆ, ಅಂಗವಿಕಲರಿಗೆ ಉಚಿತವಾಗಿ ಕೊಡ್ತಾ ಇದ್ರು. ಅದ್ರ ಜೊತೆಗೆ ಈಗ ವಿದ್ಯಾರ್ಥಿಗಳಿಗೆ ಪ್ರತಿ ಸ್ವಾತಂತ್ರ್ಯದ ದಿವಸ ದಿವಸ ಅಂದ್ರೆ ನಾಳೆ ಆ, ಸ್ವತಂತ್ರ ಆ ದಿನಾಚರಣೆ ಎಂದು ವಿಶೇಷವಾಗಿ ಆಚರಣೆಯನ್ನ ಮಾಡೋದ್ರ ಮೂಲಕ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಆ ಅವರಿಗೆ ಸೇವೆ ಕೊಡೋದ್ರ ಮೂಲಕ ತಮ್ಮ ಸೇವೆಯನ್ನ ಆರಂಭಿಸಿದ್ದಾರೆ. Sayankala Express, Vijayapura.